ನಮಸ್ಕಾರ ಕರ್ನಾಟಕ. ಏನ್ ಗುರು ಇವನು, ಅದೇನ್ ಮಾತಾಡ್ತಾನೋ ಏನು, ಥೂ, ಯಾರು ಗುರು ಇವನು, ಥೂ, ಅದೇನೋ ಒಟ್ನಲ್ಲಿ ನಾಲಿಗೆ ಇದೆ ಅಂದ್ಬಿಟ್ಟು ಏನೇನೋ ಮಾತಾಡ್ತಾನೆ ಗುರು. ಒಳ್ಳೆ ತಗಡು ನನ್ ಮಗನ್ ಸವಾಸ ಆಯ್ತು. ಅಲ್ಲ ಗುರು, ಹದಿನಾರನೇ ವಯಸ್ಸಿಗೆ ಸಿಕ್ಸ್ ಪ್ಯಾಕ್ ಮಾಡ್ಕೊಂಡ್ಬಿಟ್ನಂತೆ. ಅವ್ರ ತಂದೆಗೆ ಆಸೆ ಇತ್ತಂತೆ, ಹದಿನಾರನೇ ವಯಸ್ಸಿಗೆ ಜಿಮ್ ಸೇರ್ಕೊಂಡ್ಬಿಟ್ನಂತೆ, ಹದಿನಾರನೇ ವಯಸ್ಸಿಗೆ ಸಿಕ್ಸ್ ಪ್ಯಾಕ್ ಮಾಡ್ಬಿಟ್ನಂತೆ ಗುರು. ಏನ್ ಗುರು ಲಾಜಿಕ್ ಇವನ್ ಮಾತಾಡೋದ್ರಲ್ಲಿ. ಹದಿನಾರನೇ ವಯಸ್ಸಿಗೆ ಜಿಮ್ ಸೇರಿ ಹದಿನಾರನೇ ವಯಸ್ಸಿಗೆ ಸಿಕ್ಸ್ ಪ್ಯಾಕ್ ಮಾಡ್ಬಿಟ್ಟ ಅಂದ್ರೆ ಅಣ್ಣಂಗ್ ಕೊಡ್ಬೇಕು ಗುರು ಅವಾರ್ಡು. ಏನೋ ಲಾಜಿಕ್ ಇಲ್ಲ, ಮ್ಯಾಜಿಕ್ ಇಲ್ಲ. ಎಲ್ಲಾರು ಈಗೀಗ ಏ ಏನಣ್ಣ ಎಲ್ಲ ಈಗೀಗ ಸಿಕ್ಸ್ ಪ್ಯಾಕ್ ಮಾಡಿದೀರಾ, ಅಣ್ಣ ಹದಿನಾರನೇ ವಯಸ್ಸಿಗೆ ಸಿಕ್ಸ್ ಪ್ಯಾಕ್ ಮಾಡ್ಬಿಟ್ಟವನೆ. ನಾವೆಲ್ಲ ಹದಿನಾರನೇ ವಯಸ್ಸಿಗೆ S S L C exam ಬರ್ದು S S L C result ಬಗ್ಗೆ ಯೋಚನೆ ಮಾಡ್ತಿದ್ವೇನೋ, ಅಣ್ಣ ಆಗ್ಲೇ ಸಿಕ್ಸ್ ಪ್ಯಾಕ್ ಮಾಡಿದ್ದಾರೆ. ಏನ್ ಅನ್ಕೊಂಡಿದ್ದೀರಾ ಅಣ್ಣನ ಬಗ್ಗೆ? ಸ್ನೇಹಿತರೆ, ಇವ್ನು ಮಾತಾಡ್ತಾ ಇರೋ ಮ್ಯಾಜಿಕ್ಕು ಲಾಜಿಕ್ಕು ನಮ್ಗಂತೂ ಅರ್ಥ ಆಯ್ತಾ ಇಲ್ಲ. ಏನೋ ಇಂಟರ್ವ್ಯೂ ಅಲ್ಲಿ ಬಾಯಿ ಬಂದಂಗೆ ಮಾತಾಡ್ತಾನೆ. ಆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಒಂಚೂರು ಹೇಳ್ರಪ್ಪ ಅಣ್ಣನ ಸಿಕ್ಸ್ ಪ್ಯಾಕ್ ಬಗ್ಗೆ, ನಾವು ಒಂಚೂರು ಕೇಳ್ಕೊಂತೀವಿ. ಮತ್ತೆ ಸ್ನೇಹಿತರೆ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.